ಫುಲ್ ಟೈಮ್ ಆಗಿ ನಾನು ಟ್ರೇಡರ್ ಆಗ್ಬೋದಾ, ಕೆಲಸ ಬಿಟ್ಟು ನಾನು ಇದನ್ನೇ ಮಾಡ್ಬೋದಾ ಅನ್ನೋ ಪ್ರಶ್ನೆ ಬರುತ್ತೆ.
ಹ್ಯಾಮರ್ ಅಂದ್ರೇನು, ಹರಾಮಿ ಅಂದ್ರೇನು, ಬುಲ್ಲಿಶ್ ಎನ್ಗಲ್ಫಿಂಗ್ ಅಂದ್ರೇನು, evening star, morning star, hanging man, ಈ ಥರದ್ದು ಎಲ್ಲದ್ರ ಬಗ್ಗೆ ನಾಲೆಜ್ ಬೇಕು. ಒಂದು ಈಕ್ವಿಟಿ ಬೈ, ಒಂದು ಫ್ಯೂಚರ್ ಬೈ, ಒಂದು ಫ್ಯೂಚರ್ ಸೆಲ್, ಒಂದು ಕಾಲ್ ಬೈ, ಒಂದು ಕಾಲ್ ಸೆಲ್, ಒಂದು ಪುಟ್ ಬೈ, ಒಂದು ಪುಟ್ ಸೆಲ್. ಎಚ್ಚರ ಆದ ತಕ್ಷಣ ಹಂಗೆ ಫಸ್ಟ್ ನೋಡ್ತಾರೆ, ಅಯ್ಯೋ ಅಮೇರಿಕನ್ ಮಾರ್ಕೆಟ್ ಏನಾಯಿತು, ಡೌ ಜೋನ್ಸ್ ಎಲ್ಲಿ ಬಿತ್ತು, ನ್ಯಾಸ್ಡಾಕ್ ಏನಾಯಿತು, ಬೆಳಗ್ಗೆ 6:30 ಎದ್ದೇಳ್ತಿದ್ದಂಗೆ ಗಿಫ್ಟ್ ನಿಫ್ಟಿ ಓಪನ್ ಆಗುತ್ತೆ, ಚೈನಾ ಮಾರ್ಕೆಟ್ ಏನಾಯಿತು, ಇವೆಲ್ಲ ಬೇಡ, ಎಲ್ಲಾರ ಹೋಗಲಿ, ಶಾಂತಿಯಿಂದ ಇರೋಣ ಅನ್ನೋದು ನಾನು ಅನ್ಕೊಂಡೆ ಸರ್.
ಸರ್, ನೀವು ಹೆಂಗೆ ನಿಮ್ಮ ಹೆಲ್ತನ್ನು ಕಾಪಾಡ್ಕೊಂಡಿದ್ದೀರಿ?
ಹೆಲ್ತ್ is wealth ಅಂತಾರೆ. ಆ ಹೆಲ್ತೇ ಇಲ್ಲ ಅಂದರೆ ವೆಲ್ತ್ ತಗೊಂಡು ಏನು ಮಾಡೋಕ್ಕೆ ಸಾಧ್ಯ? ಆದರೆ ವೆಲ್ತು ಬೇಕು. ಬರೀ ಹೆಲ್ತ್ ಇದೆ ವೆಲ್ತ್ ಇಲ್ಲ ಅಂದರೂ ಆಗಲ್ಲ. ಬಟ್ ಟ್ರೇಡಿಂಗ್ನಲ್ಲಿ ಚೆನ್ನಾಗಿ ದುಡ್ಡಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಕಲ್ತ್ರೆ ಮಾತ್ರ ಮಾಡಿರಿ, ಇಲ್ಲದ್ರೆ ಕೈ ಅದಕ್ಕೆ ಹತ್ರನೂ ಬರಬೇಡಿ ಅದ್ರ ಹತ್ರ.
ಎಸ್ ಎಸ್
stock market ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
ಸ್ನೇಹಿತರ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ stock market ಟ್ರೇಡರ್, ಇನ್ವೆಸ್ಟರ್ ಮತ್ತು ಟ್ರೈನರ್ ಆಗಿರುವಂಥ CA Dayanand Bongale, stock market training ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥರು ಆಗಿರುವಂಥ CA Dayanand Bongale ಅವರು. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ಸರ್, ಇವತ್ತು ನಾನು ಒಂದಷ್ಟು ಬೇಸಿಕ್ ಪ್ರಶ್ನೆಗಳನ್ನ ಕೇಳಬೇಕು ಅಂತ ಕೂತ್ಕೊಂಡಿದ್ದೀನಿ. ಈಗ ನೀವು ಹೇಳಿದಂಗೆ ಕಳೆದ ಸಂಚಿಕೆಯಲ್ಲಿ ಹೇಳಿದ್ರಿ, ರೆಕಾರ್ಡ್ ಸಂಖ್ಯೆಯಲ್ಲಿ ಜನ ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಮತ್ತು ಸಿಪ್ ಮೂಲಕ ಸುಮಾರು ದಿನಕ್ಕೆ 550 ಕೋಟಿ ಇನ್ವೆಸ್ಟ್ ಆಗ್ತಾ ಇದೆ ಅನ್ನೋ ಮಾತನ್ನು ಕೇಳಿದ್ರಿ.
ಎಕ್ಸಾಕ್ಟ್ಲಿ. 550 ಕೋಟಿ ಬರ್ತದೆ
ಮತ್ತು ನೀವು ಒಂದಷ್ಟು ಏನು ಪಿಕ್ಚರ್ಗಳನ್ನ ತೋರಿಸ್ತಾ ಇದ್ದೀರಾ, ಅಂದರೆ ನೀವು ರೋಸಿ ಪಿಕ್ಚರ್ ತೋರಿಸ್ತಾ ಇದ್ದೀರಾ, ಬಟ್ ಅದರೊಳಗಡೆ ಇರುವಂಥ ಒಂದಷ್ಟು ಕರಾಳ ಮುಖಗಳನ್ನು ಕೂಡ ನೀವು ತೋರಿಸ್ತೀರಾ, ನೀವು ಎರಡೂ ನೀವು ಹೇಳ್ತೀರಾ. ಆದರೂ ಕೂಡ ಮ್ಯಾಕ್ಸಿಮಮ್ ಇದರಲ್ಲಿ ಲಾಭ ಮಾಡ್ಬೋದು ಒಳ್ಳೆ ಸ್ಟ್ರಾಟಜಿನ ಮೂಲಕ ಹೋದರೆ ಅನ್ನೋ ಮಾತನ್ನು ನೀವು ಹೇಳಿದ್ರಿ. ಸೊ ಹೀಗಿರಬೇಕಾದ್ರೆ ಒಂದು ಪ್ರಶ್ನೆ ಉದ್ಭವಗೊಳ್ಳೋದು, BCom background ಇರುವಂಥವ್ರು, CA background ಇರುವಂಥವ್ರು, MBA ಮಾಡಿದವರು, ಫಿನಾನ್ಸ್ ಬಗ್ಗೆ ಅಕೌಂಟ್ಸ್ ಬಗ್ಗೆ ಸ್ವಲ್ಪ ಗೊತ್ತಿರುವಂಥವ್ರು, ದುಡ್ಡಿರೋರು ಫುಲ್ ಟೈಮ್ ಆಗಿ ನಾನು ಟ್ರೇಡರ್ ಆಗ್ಬೋದಾ, ಕೆಲಸ ಬಿಟ್ಟು ನಾನು ಇದನ್ನೇ ಮಾಡ್ಬೋದಾ ಅನ್ನೋ ಪ್ರಶ್ನೆ ಬರುತ್ತೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್. ಇದು ಏನಂದರೆ ಫುಲ್ ಟೈಮ್ ಟ್ರೇಡಿಂಗಿಗೆ ಬರ್ತೀನಿ ಅನ್ನೋದು ಮೋಸ್ಟ್ ಒಂಥರ ಭಾಳ ರಾಂಗ್ ಡಿಸಿಷನ್ ಅಂತ ನಾನು ಹೇಳ್ತೀನಿ ಸರ್ ಇದು.
ಓಕೆ.
ಯಾಕಂದರೆ ಫಾರ್ ಎಕ್ಸಾಂಪಲ್ 50,000 ಇನ್ಕಮ್ ಇದೆ ಅವರಿಗೆ, ಅಂದರೆ ಸ್ಯಾಲ್ರಿ ಬರ್ತಾಯಿದೆ 50,000 ಅಂತ ಇಟ್ಕೊಳ್ಳಿ. ಎಷ್ಟು ಸಾವಿರ ಇರ್ಬೋದು, 30 ಇರ್ಬೋದು, 50 ಇರ್ಬೋದು, 1 ಲಕ್ಷ ಇರ್ಬೋದು, what ever it is.
ಸೊ ಆ ಒಂದು ಟ್ರೇಡಿಂಗ್ ಬ್ಯಾಕ್ಗ್ರೌಂಡ್ ಇರಲ್ಲ. ಸುಮ್ಮನೆ ಯಾವುದೋ ಒಂದಿಷ್ಟು ವಿಡಿಯೋಗಳು ನೋಡಿಬಿಟ್ಟಿರ್ತಾರೆ ಯೂಟ್ಯೂಬ್ನಲ್ಲಿ, ಅಲ್ಲಿ ಇಲ್ಲಿ. ನಾನು ಅಲ್ಲ ಸಿಕ್ಕಾಪಟ್ಟೆ ದುಡ್ಡಿದೆ ಮಾಡ್ತೀನಿ. ಯಾಕಂದರೆ ಈಗ ನೋಡ್ತಕ್ಕಂಥದ್ದು ಒಂದು ಬುಲ್ಲಿಶ್ ರ್ಯಾಲಿ ಮಾರ್ಕೆಟ್.
ಮೇಲೋ
ಮಾರ್ಕೆಟ್ ಬರೇ ಮೇಲೆ ಹೋಗ್ತದೆ, ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾಯಿದೆ. ಆದರೆ ಇನ್ನೊಂದು ಮುಖ ಇದೆ ಅದರಲ್ಲಿ. ಕೆಳಗೆ ಬಿದ್ದಾಗ ಏನು ಮಾಡ್ತೀರಿ? ಅದು ಇಂಪಾರ್ಟೆಂಟ್ ಫಸ್ಟ್ ಪಾಯಿಂಟ್. ಎರಡನೇದು, ನಮ್ಮ ಇನ್ಕಮ್ 50,000 ರೂಪಾಯಿ ಒಂದು ತಿಂಗ್ಳಿಗೆ ಸ್ಯಾಲ್ರಿ ಇದೆ ಅಂದರೆ ಅಟ್ಲೀಸ್ಟ್ ಪೇಪರ್ ಟ್ರೇಡಿಂಗ್ ಅಂತ ಮಾಡ್ಬೋದು ನಾವು. ಅಂದರೆ ನಮ್ಮ ಹತ್ರ ದುಡ್ಡು ಹಾಕೋ ಅವಶ್ಯಕತೆ ಇಲ್ಲ. ಈ ಸೆನ್ಸಿಬಲ್ ಯೂಸ್ ಮಾಡಿಕೊಂಡು ನಾವು ನಮ್ಮ ಹತ್ರ ದುಡ್ಡಿದ್ದರೆ ನಾವು ಏನು ಟ್ರೇಡ್ ಮಾಡ್ತಿದ್ವಿ ಅಂತ ಅಂದ್ಕೊಂಡು ಪೇಪರ್ ಟ್ರೇಡ್ ಮಾಡ್ಬೋದು.
ಹೆಂಗೆ ಸರ್ ಅದು ಪೇಪರ್ ಟ್ರೇಡ್ ಮಾಡೋದು?
ಪೇಪರ್ ಟ್ರೇಡ್ ಹೆಂಗೆ ಅಂದರೆ ಸೆನ್ಸಿಬಲ್ ಅಂತ ಬರುತ್ತೆ, ಸೆನ್ಸಿಬಲ್ ಅಂತ, ಅದರಲ್ಲಿ ಮಾಡ್ಬೋದು.
ಸೆನ್ಸಿಬುಲ್
ಇನ್ನೊಂದು 2-3 ಸಾಕಷ್ಟು ಆ್ಯಪ್ಸ್ಗಳಿದ್ದಾವೆ ಅಲ್ಲಿ.
ಅಂದ್ರೆ ಒಂಥರ ಗೇಮ್ ಅದು, ಆಟ.
No game sir, real investment ಮಾಡಿದಾಗೆ ಇರುತ್ತೆ. ಬಟ್ ನೀವು ದುಡ್ಡಿರಲ್ಲ ನಿಮ್ಮ ಹತ್ರ.
ದುಡ್ಡಿರಲ್ಲ. ಓಕೆ.
ನಿಮ್ಮ ಹತ್ರ ಒಂದು 10 ಲಕ್ಷ ದುಡ್ಡಿದ್ರೆ ಏನು ಮಾಡ್ತಿದ್ರಿ ನೀವು? ಸರ್ ನಾನು ಇವತ್ತು ರಿಲಯನ್ಸ್ ತೊಗೊತಿದ್ದೆ ಸರ್, ಇದಕ್ಕೆ ಈ ರೀತಿ ಹೆಡ್ಜ್ ಮಾಡ್ತಾಯಿದ್ದೆ, ಪುಟ್ ಬೈ ಮಾಡ್ತಾಯಿದ್ದೆ, ಕಾಲ್ ಸೆಲ್ ಮಾಡ್ತಾಯಿದ್ದೆ, ಫ್ಯೂಚರ್ ತೊಗೊಂಡು ಏನಾದರೂ ನೀವೇನು ಸ್ಟ್ರಾಟಜಿ ಕಲ್ತಿದ್ದೀರ ಅದನ್ನು ಅಲ್ಲಿ ಹಾಕಿ ನೀವು ರಿಯಲ್ ಆಗಿದ್ದರೆ ಏನಾಗುತ್ತಲ್ಲ ರಿಯಲ್ ಟೈಮ್ನಲ್ಲಿ ಅದನ್ನೇ ಎಕ್ಸಾಕ್ಟ್ ಪಿಕ್ಚರ್ ಕೊಡುತ್ತದು. ಸೊ ನಾವು 50,000 ನಾವು ಲಾಭ ಮಾಡ್ತೀವಿ, 50,000 ಸ್ಯಾಲ್ರಿ ಇದೆ ಅಂದರೆ ಅಟ್ಲೀಸ್ಟ್ 1 ಲಕ್ಷ ನೀವು profit ಪ್ರತಿ ತಿಂಗಳಂಗೆ 6 ತಿಂಗಳು ಮಾಡಿ ತೋರಿಸ್ಕೋಬೇಕು ನಿಮಗೆ ನೀವೇ.
ಓ, ಸೆನ್ಸಿಬುಲ್ ಮೂಲಕ.
ಸೆನ್ಸಿಬಲ್ ಮಕ್ಕಳು ಪೇಪರ್ ಟ್ರೇಡ್ ಮಾಡಿಕೊಂಡು ಮಾಡಿ ನಿಮಗೆ ನೀವೇ ಅವಲೋಕನ ಮಾಡ್ಕೊಂಡು, ಎಸ್ ನನಗೆ ಸ್ಯಾಲ್ರಿ 50,000ಪ್ಪ, ನನಗೆ 50,000 ಅಲ್ಲ 1 ಲಕ್ಷ ನಾನು profit ಕನ್ಸಿಸ್ಟೆಂಟಾಗಿ 6 ತಿಂಗಳು ಮಾಡ್ತಾಯಿದ್ದೀನಿ ಅಂದರೆ ಮಾತ್ರ he is ready for quitting the job and taking the profession as a trader.
Beautiful sir, beautiful.
So ಯಾಕಂದ್ರೆ ಏನಾಗುತ್ತೆ, ಭಾಳಷ್ಟು ಜನಕ್ಕೆ ಒಂಥರ ಇದು stock market beginners ಲಕ್ ಅಂತ ಸರ್. ಬಂದ ತಕ್ಷಣ ಬಾ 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 ಅಂತ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಡುತ್ತೆ. ಅವ್ರಿಗೇನಂದರೆ ಅಯ್ಯೋ ಇಷ್ಟು ದುಡ್ಡು ಬಂದ್ಬಿಡ್ತಲ್ಲ ನನಗೆ, ನಾ ಇನ್ನೊಂದಿಷ್ಟು ದುಡ್ಡು ತೊಗೊಂಬಂದು ಹಾಕ್ಬಿಟ್ರೆ ಇನ್ನೂ ಬಂದ್ಬಿಡುತ್ತಲ್ಲ ಅಂದ್ಕೊಂಡು ಅಲ್ಲಿ ಇಲ್ಲಿ ದುಡ್ಡೆಲ್ಲ ಇಸ್ಕೊಂಬಂದು ಸಾಲ ತೊಗೊಂಬಂದು ಟ್ರೇಡಿಂಗ್ ಹಾಕ್ತಾರೆ. ಕೊನೆಗೆ ಎಲ್ಲ ಕಳ್ಕೊಂಬಿಟ್ಟು ಮನೆಗೆ ಹೋಗೋಂಥ ಕೆಲಸ ಆಗ್ತದೆ. ದಯವಿಟ್ಟು ಅದನ್ನು ಮಾಡಬೇಡ್ರಿ. ಸೊ ಇಮ್ಮಿಡಿಯೇಟಾಗಿ 1 ತಿಂಗಳಿಗೆ 2 ತಿಂಗಳಿಗೆ ಖುಷಿಯಲ್ಲಿದ್ದಾಗ ನಾವು ಡಿಸಿಷನ್ ತೊಗೋಬಾರ್ದು ಅಂತಾರೆ, ಬೇಜಾರದಾಗಿದ್ದಾಗ ಡಿಸಿಷನ್ ತೊಗೋಬಾರ್ದು ಅಂತಾರೆ. ಅದೇ ರೀತಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇಮ್ಮಿಡಿಯೇಟಾಗಿ ಬಂದ ತಕ್ಷಣ ಲಾಭ ಬಂತು, ನಾನು ಜಾಬ್ ಬಿಟ್ಬಿಡ್ತೇನೆ, ನಮ್ಮ ಬಾಸ್ ಬೈತಾರಪ್ಪ ನನಗೆ, ಮ್ಯಾನೇಜರ್ ಬೈತಾರೆ ನನಗೆ ಅಂತ ಅಂದ್ಕೊಳೋದ್ಕಿಂತ ಕನ್ಸಿಸ್ಟೆಂಟಾಗಿ ಒಂದು 6 ತಿಂಗಳು ಮಾಡಿ ತೋರಿಸ್ಕೊಳ್ಳಿ ನಿಮಗೆ ನೀವೇ. Then only you are ready for the trading. ಒಂದು ಪಾಯಿಂಟ್ ಸರ್.
ಓ, ಆ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ನನಗೆ ಕೊಡಿ ಸರ್, ಸೆನ್ಸಿಬಲ್ದು.
ಎಸ್ ಸರ್,
ಅದನ್ನು ಕೂಡ ನಾನು ಸ್ಕ್ರೀನ್ಶಾಟ್ ಅದರದ್ದೊಂದು ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ದಯವಿಟ್ಟು ಅಲ್ಲಿ ಹೋಗಿ ನೀವು practice.
ಒಂದು 2-3 ವೆಬ್ಸೈಟ್ಗಳಿದೆ ಸರ್, ಅವೆರಡರದ್ದು ನಿಮಗೆ ಕೊಡ್ತೀನಿ ನಾನು, ಡಿಸ್ಕ್ರಿಪ್ಷನಲ್ಲಿ ಹಾಕ್ರಿ ಅದನ್ನು.
Yes sir, yes sir, yes sir.
ಎಸ್, ಒಂದು. ಎರಡನೇದು proper knowledge of technical analysis. ಅಂದರೆ ಕ್ಯಾಂಡಲ್ ಸ್ಟಿಕ್ಸ್ನ ಹೇಗೆ ಓದೋದು, ಯಾವ ಕ್ಯಾಂಡಲ್ ಸ್ಟಿಕ್ಸಿನ ಪ್ರಾಮುಖ್ಯತೆ ಏನು, ಹ್ಯಾಮರ್ ಅಂದರೆ ಏನು, ಹರಾಮಿ ಅಂದರೆ ಏನು, ಬುಲ್ಲಿಶ್ ಎನ್ಗಲ್ಫಿಂಗ್ ಅಂದರೆ ಏನು, evening star, morning star, hanging man, ಈ ಥರದ್ದು ಎಲ್ಲದ್ರ ಬಗ್ಗೆ ನಾಲೆಜ್ ಬೇಕು.
ಏನು ಸರ್ ಇವೆಲ್ಲ ಹೆಸರುಗಳು ಹೆಂಗಿದೆ?
ಇವೆಲ್ಲ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ಗಳು ಸರ್. ಸೊ ಒಂದೊಂದು ಪ್ಯಾಟರ್ನ್ಗಳು, ಈಗ ಫಾರ್ ಎಕ್ಸಾಂಪಲ್ಲು ಕ್ಯಾಂಡಲ್ ಸ್ಟಿಕ್ಸು ಭಾಳ ಜಾಸ್ತಿ ಪ್ರಾಮುಖ್ಯತೆ ಕೊಡಲ್ಲ. ಯಾಕಂದರೆ ನಾವು ಚಾಣಕ್ಯ ಅನಾಲಿಸಿಸ್ ಬ್ರಹ್ಮಾಸ್ತ್ರ ಥರ ಉಪಯೋಗಿಸ್ತೇವೆ. ಅದ್ರ ಮುಂದೆ ಇವೆಲ್ಲ ಸಣ್ಣದು ಅನ್ಸ್ಬಿಡುತ್ತೆ. ಬಟ್ ಆದರೂ ಕೂಡ ಇದ್ರ ಬಗ್ಗೆ knowledge very very important.
Okay
Market ಬೀಳ್ತಾ ಇದೆ, ಬೀಳ್ತಾ ಇದೆ, ಬೀಳ್ತಾ ಇದೆ, ಬೀಳ್ತಾ ಇದೆ, ತಳ ಹತ್ತಾ ಇದೆ. ಯಾರೋ ಬಂದು ಕೇಳ್ತಾರೆ, ಸರ್ ಮಾರ್ಕೆಟ್ ಯಾವಾಗ ಮೇಲೆ ಹೋಗುತ್ತೆ ಅಂತ ಕೇಳ್ತಾರೆ ಸರ್. ಹೇಳಬೇಕು, ತಡೀರಿ, ಒಂದು ಹ್ಯಾಮರರ ಫಾರ್ಮ್ ಆಗಲಿ, ಇನ್ವರ್ಟೆಡ್ ಹ್ಯಾಮರರ ಫಾರ್ಮ್ ಆಗಲಿ, ಬುಲ್ಲಿಶ್ ಎನ್ಗಲ್ಫಿಂಗ್ ಬರಲಿ, ಬುಲ್ಲಿಶ್ ಮಾರುಬೋಜು ಬರಲಿ, ಅಥವಾ ಬುಲ್ಲಿಶ್ ಹರಾಮಿ ಬರಲಿ, ಇಲ್ಲ ಮಾರ್ನಿಂಗ್ ಸ್ಟಾರ್ ಬರಲಿ, ಇಲ್ಲ ಪಿಯರ್ಸಿಂಗ್ ಲೈನ್ ಬರಲಿ, ಈ ಥರ ಕ್ಯಾಂಡಲ್ಸ್ಗಳು ಬಂದರೆ ಮಾತ್ರ ಜಾಪನೀಸ್ ಟೆಕ್ನಿಕ್ ಪ್ರಕಾರ ಮೇಲೆ ಹೋಗುತ್ತೆ ಅಂತ ಅರ್ಥ sir market.
okay okay okay
So ಇದ್ರದ್ದು ನಾಲೆಜ್ ಬೇಕು, ಇಂಡಿಕೇಟರ್ಸ್ಗಳ ನಾಲೆಜ್ ಬೇಕು, ಅದ್ರ ಜೊತೆಗೆ ಹೆಡ್ಜಿಂಗ್ ನಾಲೆಜ್ ಬೇಕು. ಎಲ್ಲ ತೊಗೊಂಡು ಮಿಶ್ರಣ ಮಾಡಿದಾಗೆ ಒಬ್ಬ ಒಳ್ಳೆ ಇನ್ವೆಸ್ಟರ್ ಟ್ರೇಡರ್ ಆಗಕ್ಕೆ ಸಾಧ್ಯ. ನಾವು ಸಪ್ತಸ್ವರಗಳು ಅಂತ ಕರಿತೀವಿ ಸರ್. ಸ್ಟಾಕ್ ಮಾರ್ಕೆಟ್ನಲ್ಲಿ ಇರ್ತಕ್ಕಂಥದ್ದು ಏಳೇ ಸ್ವರಗಳು. ಒಂದು ಈಕ್ವಿಟಿ ಬೈ, ಒಂದು ಫ್ಯೂಚರ್ ಬೈ, ಒಂದು ಫ್ಯೂಚರ್ ಸೆಲ್, ಒಂದು ಕಾಲ್ ಬೈ, ಒಂದು ಕಾಲ್ ಸೆಲ್, ಒಂದು ಪುಟ್ ಬೈ, ಒಂದು ಪುಟ್ ಸೆಲ್. ಈ ಏಳು ಸ್ವರಗಳ ಒಂದು ಜ್ಞಾನ ಇಟ್ಕೊಂಡ್ರೆ ಹೇಗೆ ಒಬ್ಬ ಒಳ್ಳೆ ಒಬ್ಬ ಗಾಯಕನೋ ಒಬ್ಬ ಮ್ಯೂಸಿಷಿಯನ್ ಆಗ್ಬೋದು, ಹಾಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಒಬ್ಬ ಒಳ್ಳೆ ಇನ್ವೆಸ್ಟರ್ ಟ್ರೇಡರ್ ಆಗ್ಬೋದು. So ಇವೆಲ್ಲ ಮಾಡ್ಕೊಂಡ ನಂತರ ರಿಯಲ್ ಲೈಫ್ನಲ್ಲಿ, ರಿಯಲ್ ಟ್ರೇಡಿಂಗ್ನಲ್ಲಿ ಆ BP ವೇರಿಯೇಷನ್ನ ಕಂಟ್ರೋಲ್ ಮಾಡೋದು ಗೊತ್ತಿರಬೇಕು.
wonderful.
ಇಲ್ಲ ಮೇಲೆ ಹೋಯ್ತು ಮೇಲೆ ಹೋಯ್ತು, ಕೆಳಗೆ ಬಂತು ಕೆಳಗೆ ಬಂತು, BP machine ಕಟ್ಕೊಂಡೇ ಟ್ರೇಡಿಂಗ್ ಮಾಡೋದು, that is not a trading sir.
Okay okay
So ಆ ಥರ ಎಲ್ಲ ರೆಡಿ ಆದಮೇಲೆ they can come for the trading ಅಂತ.
ಭಾಳ ಬ್ಯೂಟಿಫುಲ್ ಅಡ್ವೈಸ್ ನನ್ನ ಪ್ರಕಾರ. ಇದೀಗಿನ ಬೆಸ್ಟ್ ಅಡ್ವೈಸ್ ಸಿಗೋಕ್ಕೆ ಸಾಧ್ಯ ಇಲ್ಲ ಫುಲ್ ಟೈಮ್ ಟ್ರೇಡರ್ ಆಗೋಕ್ಕೆ ಅಂತ ನನಗನ್ಸುತ್ತೆ. ಸರ್, ನಾನು ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ರಾಕೇಶ್ ಜುಂಜುನ್ವಾಲ ಬಗ್ಗೆ ಓದ್ತಾ ಇದ್ದೆ ಸರ್, ನಾನು ಇತ್ತೀಚೆಗೆ ತೀರ್ಕೊಂಡ್ರು ಅವರು.
ಎಸ್ ಸರ್,
ಅವರು ತಮ್ಮ ಒಂದು ಸ್ಪೀಚಲ್ಲಿ ಅಥವಾ ಬಯೋಗ್ರಫಿನಲ್ಲಿ ಹೇಳಿರೋದು ನಾನು ಕೇಳಿದೆ. ನಾನು ಸುಮಾರು ಎಷ್ಟು ಸರ್ ಅವ್ರು ತುಂಬ ದುಡ್ಡು ಗಳಿಸಿದಾರಲ್ಲ,
ಸುಮಾರು 50,000 ಕೋಟಿಗಿಂತ ಜಾಸ್ತಿ ಇದೆ.
ಆ ಒಂದು ದುಡ್ಡು ಗಳಿಸ್ಬೇಕಾದ್ರೆ ನಾನು ಪ್ರತಿದಿನ ಸ್ಟಾಕ್ ಮಾರ್ಕೆಟು ಸ್ಕ್ರೀನ್ ಎದುರುಗಡೆ ಕೂತ್ಕೋತಿದ್ದೆ ಮತ್ತು ನಾನು ಇದೆಲ್ಲ ಸ್ಟ್ರಾಟಜಿಗಳನ್ನ ಮಾಡ್ತಿದ್ದೆ, ನಾನು ದುಡ್ಡುಗಳನ್ನ ಗಳಿಸ್ತಾ ಹೋದರೆ.
ಹೌದು, ಎಕ್ಸಾಕ್ಟ್ಲಿ
ಆದರೆ ನಾನು ಒಂದು ಮರ್ತೆ, ಅದೇನೆಂದರೆ ನನ್ನ ಆರೋಗ್ಯ ಕೂಡ ತುಂಬ ಇಂಪಾರ್ಟೆಂಟು ಅನ್ನೋದನ್ನು ಮರ್ತೆ.
ಆರೋಗ್ಯ ಎಸ್ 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 ಎಸ್
ನಾನು ಏನು ಮಾಡ್ತಿದ್ದೆ ಅಂತ ಅವ್ರು ಹೇಳಿದ್ದಾರೆ ಅಂದರೆ ಸರ್, ಒಂದು ವಿಸ್ಕಿ ಬಾಟಲು, ಒಂದು ವಿಸ್ಕಿ ಗ್ಲಾಸು, ತುಂಬ ವಿಸ್ಕಿ, ಆಮೇಲೆ ಸಿಗರೇಟು ಎರಡನ್ನೂ ಇಟ್ಕೊಂಡು ನಾನು ಮಾಡ್ತಾ ಇದ್ದೆ. ಏನು ಟೆನ್ಷನ್ ಆದಾಗ ಕುಡಿತಿದ್ದೆ, ಖುಷಿ ಆದಾಗ ಕುಡಿತಿದ್ದೆ, ಸಿಗರೇಟ್ ಸೇತಿದ್ದೆ. ಮಾಡಿ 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 ನಾನು ಕರೋಡ್ಪತಿ ಆದೆ. ಬಟ್ ನಾನು at the same time I lost my health ಅನ್ನೋ ಮಾತನ್ನೇ,
ಆರೋಗ್ಯ ಮತ್ತು ಸಂಪತ್ತು, ಆರೋಗ್ಯವೇ ಸಂಪತ್ತು ಆ್ಯಕ್ಚುಲಿ.
ಆರೋಗ್ಯವೇ ಸಂಪತ್ತು ಅನ್ನೋದು ಮರ್ತೆ ಅಂತ ಮಾತು.
ಯಾಕೆಂದರೆ ಫಸ್ಟ್ ಎಲ್ಲರೂ ಹೇಳ್ದಂಗೆ ನೀವು ಭಾಳ ಒಳ್ಳೆ ಪಾಯಿಂಟ್ ಸರ್. ಯಾಕೆಂದರೆ ಹೆಲ್ತ್ is wealth ಅಂತಾರೆ. ಆ ಹೆಲ್ತೇ ಇಲ್ಲ ಅಂದರೆ ವೆಲ್ತ್ ತಗೊಂಡು ಏನು ಮಾಡೋಕ್ಕೆ ಸಾಧ್ಯ? ಆದರೂ ವೆಲ್ತು ಬೇಕು. ಬರೀ ಹೆಲ್ತ್ ಇದೆ ವೆಲ್ತ್ ಇಲ್ಲ ಅಂದರೂ ಆಗಲ್ಲ. ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ Sir ನನಗೆ.
Yes sir, yes sir. So ನನ್ನ ಒಂದು ಪ್ರಶ್ನೆ ಏನಂದರೆ ಸರ್, ಈ ಥರ ನೀವು ಹೇಳ್ದಂಗೆ BP machine ಇಟ್ಕೊಂಡು ಕೂತ್ಕೊಳ್ಳೋದಾಗಲಿ ಅಥವಾ ಹೆಲ್ತನ್ನು ಹಾಳು ಮಾಡಿಕೊಂಡು ನೀವು ಸ್ಟ್ರೆಸ್ ಮಾಡಿಕೊಂಡು ನೀವು ಸ್ಟಾಕ್ ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ ಮಾಡೋದಾಗಲಿ ಮಾಡೋದು ಬೇಡ ಅಂತ ನನಗನ್ಸುತ್ತೆ. ತಾವೇನು ಹೇಳ್ತೀರಿ ಸರ್ ಈ ಬಗ್ಗೆ?
ಸರ್, 100% ಸರ್. ಯಾಕಂದರೆ ನಾನು ನೋಡಿರೋಂಗೆ ಭಾಳಷ್ಟು ಜನ ಪಾಪ ಮೀಟಾಗಿ ಬಂದಿರ್ತಾರೆ ಫಸ್ಟ್ ಟೈಮು. ಅವ್ರು ಏನಂದರೆ ಏನು ಮಾಡ್ತಿರ್ತೀರಿ ಅಂತ ಕೇಳಿದ್ರೆ, ಸುಮ್ಮನೆ ಇಲ್ಲ ಸರ್, ನಮಗೆ ಯಾರೋ ಟಿಪ್ಸ್ ಕೊಟ್ಟರು, ಯಾರೋ ಮೇ ಆಪ್ಕೋ ಏ ದೇತಾವು ಓ ದೇತಾವು ಅಂತೇಳಿ ಅವೆಲ್ಲ ಫೋನ್ ಕಾಲ್ಸ್ ಬರುತ್ತೆ. ನಮಗೆ 40% ಕೊಡಿ, ನಾವು ನಿಮಗೆ ಇದು ಕೊಡ್ತೀವಿ, ಒಳ್ಳೆ ಕಾಲ್ಸ್ ಕೊಡ್ತೀವಿ, ಫಸ್ಟ್ ಟ್ರಯಲ್ ನೋಡಿರಿ, ಹಾಗೆ ಹೀಗೆ ಎಲ್ಲ ಹೇಳ್ತಾರೆ. ಸೊ ಅವ್ರು ಯಾರು ಅವ್ರು ಕೊಡೋರು? ಮತ್ತು ಅವರೇ ದುಡ್ಡು ಮಾಡ್ಬೋದಿತ್ತಲ್ಲ, ಅವ್ರು profit ಮಾಡಿದಾರೆ, ಅವ್ರ ಎಜುಕೇಷನ್ ಏನು, ಅವ್ರು ಎಷ್ಟು ವರ್ಷದಿಂದ ಇದ್ದಾರೆ?
ಕರೆಕ್ಟ್.
ಒಂದು ಫೇಸ್ ಸುದ್ದಿಗೂ ಕೊಡಲ್ಲ. ಆಫೀಸಲ್ಲಿ ಅಂದರೆ ಆಫೀಸ್ ಇಲ್ಲ, ಎಲ್ಲೋ ಇಂದೋರ್ನಲ್ಲಿದ್ದೇವೆ ನಾವು, ಅಹಮದಾಬಾದಲ್ಲಿದ್ದೇವೆ, ಮುಂಬೈನಲ್ಲಿದ್ದೇವೆ ಅಂತಾರೆ. ಇತ್ತೀಚೆಗೆ ಈ ಟೀಮ್ಗಳು ಕೂಡ ಈ ಬೆಂಗಳೂರಿನಲ್ಲಿ ಕೂಡ ಬಂದಿದ್ದಾವೆ.
ಓಕೆ,
ಸೊ ನಾನೇನು ಹೇಳ್ತೀನಿ ಅಂದರೆ, ನಾವು ನಮ್ಮ ಕೈಯಿಂದನೇ ಬೇಕಾದರೆ ಕಳ್ಕೊಂಬಿಡೋಣ, ತಿಳ್ಕೊಂಡು ಕಳ್ಕೊಳೋಣ ಬೇಕಿದ್ರೆ. ಇಷ್ಟು ಹೋಗುತ್ತೆ ಸರ್ ದುಡ್ಡು, 10,000 ಹೋಯ್ತು ಹೋಯ್ತು, ಓಕೆ ಫೈನ್. ಆದರೆ ಈ ಥರ ಟ್ರೇಡಿಂಗ್ಗಳು ಮಾಡೋದು ಅಥವಾ ಟೆನ್ಷನ್ ಮಾಡ್ಕೊಂಡು ಮಾಡೋ ಅಂಥದ್ದು ಅವಶ್ಯಕತೆ ಇಲ್ಲ ಸರ್. ಏನು ಕೊನೆಗೆ ಅಲ್ಟಿಮೇಟ್ಲಿ ಎಷ್ಟೇ ದುಡ್ಡು ಮಾಡಿದ್ರು ಊಟ ಅಷ್ಟೇ ಮಾಡೋದು, 2 ಚಪಾತಿನೇ ತಿನ್ನೋದು, 3 ತಿನ್ಬೋದು ಅಷ್ಟೇ.
ಕರೆಕ್ಟ್.
ದುಡ್ಡನ್ನೇನಾರ ತಿನ್ನೋಕೆ ಬರುತ್ತಾ? ಬರಲ್ಲ. ಟೆನ್ಷನ್ ಮಾಡ್ಕೊಂಡು ಮಾಡೋ ಅಂಥ ಟ್ರೇಡಿಂಗ್ಗಳು ಯಾಕೆ ಬೇಕು? ಲಾಂಗ್ ಟರ್ಮ್ನಲ್ಲಿ ಮಾಡೋಕ್ಕೆ ಸಫಿಷಿಯೆಂಟಾಗಿ ಸ್ಟ್ರಾಟಜಿಗಳಿದ್ದಾವೆ, ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಗಳನ್ನು ಮಾಡ್ಬೋದು ಅಥವಾ ಹೆಡ್ಜಿಂಗ್ ಮಾಡ್ಕೊಂಡು ಮಾಡ್ಬೋದು ಅಂತ ನಾನೊಂದು ಅರ್ಥ ಮಾಡ್ಕೊಂಡಿರೋದು. ಯಾಕಂದರೆ ಹೆಲ್ತ್ is very important. ಈ ಟೆನ್ಷನ್ ಮಾಡಿಕೊಂಡು ರಾತ್ರಿ ಮಲಗಲ್ಲ, 2:30ಗೆ ಗಿಫ್ಟ್ ನಿಫ್ಟಿ ಕ್ಲೋಸ್ ಆಗುತ್ತಾ, ಅವಾಗ ಏನಾಯಿತು, ಅಮೇರಿಕನ್ ನ್ಯಾಸ್ಡಾಕ್ ಏನಾಯಿತು, ಎಚ್ಚರ ಆದ ತಕ್ಷಣ ಹಂಗೆ ಫಸ್ಟ್ ನೋಡ್ತಾರೆ, ಅಯ್ಯೋ ಅಮೇರಿಕನ್ ಮಾರ್ಕೆಟ್ ಏನಾಯಿತು, ಡೌ ಜೋನ್ಸ್ ಎಲ್ಲಿಗೆ ಬಿತ್ತು, ನ್ಯಾಸ್ಡಾಕ್ ಏನಾಯಿತು, ಬೆಳಗ್ಗೆ 6:30 ಎದ್ದೇಳ್ತಿದ್ದಂಗೆ ಗಿಫ್ಟ್ ನಿಫ್ಟಿ ಓಪನ್ ಆಗುತ್ತೆ, ಚೈನಾ ಮಾರ್ಕೆಟ್ ಏನಾಯಿತು, ಇವೆಲ್ಲ ಬೇಡ, ಎಲ್ಲರೂ ಹೋಗಲಿ, ಶಾಂತಿಯಿಂದ ಇರೋಣ ಅನ್ನೋದು ನಾನು ಅನ್ಕೊಂಡೇನೆ ಸರ್.
ಸರ್, ನೀವು ಹೆಂಗೆ ನಿಮ್ಮ ಹೆಲ್ತನ್ನು ಕಾಪಾಡ್ಕೊಂಡಿದ್ದೀರಿ?
ದೇವ್ರ ದಯದಿಂದ I am purely hedger sir. ತುಂಬ ಅತಿಯಾದ ಆಸೆಗೆ ಹೋಗಲ್ಲ, ಇಷ್ಟು ಹಿಂಗೆ ಬೇಕು ಅಷ್ಟೇ ಬೇಕು ಅಂತ. ಸೊ ಆ ಒಂದು ಬಂದ್ಬಿಡ್ತು ಅಂದರೆ ನಿಮಗೆ ಆಟೋಮೆಟಿಕ್ಲಿ ಯಾವ ಟೆನ್ಷನ್ ಇರುತ್ತೆ ನಿಮಗೆ?
ಕರೆಕ್ಟ್.
ಇಷ್ಟು ಬರಲಿ ಸಾಕು ನಮಗೆ ಅನ್ನಂಗಿದ್ರೆ ಸಾಕು ನಮಗೆ. ತಿಂಗಳಿಗೆ 2.5% ಬರುತ್ತಾ, 3% ಬರುತ್ತಾ, ಒಂದು ವರ್ಷಕ್ಕೆ 36% ಆಗುತ್ತೆ.
ಅದೇ ಸರ್, ಅದು more than enough, more than enough sir.
That's a big money sir. ಬ್ಯಾಂಕಿಗೆ ಹೋದ್ರೆ 6% ಕೊಡಲ್ಲ. ಮ್ಯಾನೇಜರಿಗೆ ಎಷ್ಟೇ ಕೇಳ್ಕೊಂಡ್ರು ಮನೆಯಲ್ಲೇ ಸೀನಿಯರ್ ಸಿಟಿಸನ್ ಪೇರೆಂಟ್ಸ್ ಇದ್ದಾರೆ ಅಂದರೆ ಒಂದು ಅರ್ಧ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ಬೋದು ಸರ್. ಸ್ಟಾಕ್ ಮಾರ್ಕೆಟ್ನಲ್ಲಿ ಆರಾಮಾಗಿ ವರ್ಷಕ್ಕೆ 18% ಮಾಡೋಕ್ಕೆ ಟೆಕ್ನಿಕ್ಸ್ ಇದೆ. ಇನ್ವೆಸ್ಟ್ಮೆಂಟ್ ಮಾಡೋಣ, ರಿಚ್ ಬಾಯ್ ಕವರ್ಡ್ ಕಾಲ್ ಅಂತ ಒಂದು ಸ್ಟ್ರಾಟಜಿ ಮಾಡ್ತೀವಿ ನಾವು. ಆ 18% ಆರಾಮ್ ದುಡ್ಡು ಬರುತ್ತೆ. ಬಟ್ ಏನಾಗಿದೆ ಪ್ರಾಬ್ಲಮ್ ಅಂದರೆ ಅತಿಯಾದ ಏ ಇಲ್ಲ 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 ಇವತ್ತು ಹಾಕ್ತೇನೆ ನಾಳೆಗೆ ನನಗೆ 10% ಬರಬೇಕು, ಅದಾಗಲ್ಲ ಸರ್.
ಕರೆಕ್ಟ್. ಇದಕ್ಕೆ ಸಂಬಂಧಪಟ್ಟಂತೆ ಸರ್, ವಾರನ್ ಬಫೆಟ್ ಅವರೊಂದು ಮಾತು ಹೇಳಿದ್ದಾರೆ. ಅವರು ಇದೇ ಈ ಥರ ಹೇಳಬೇಕಾದ್ರೆ ಒಬ್ರು ಕೇಳಿದ್ರಂತೆ, ಇಲ್ಲ ಇಷ್ಟೊಂದು ಸಿಂಪಲ್ ಆಗಿದೆ ಅಂದರೆ ಮತ್ತೆ ಎಲ್ಲರೂ ಯಾಕೆ ಶ್ರೀಮಂತರಾಗಿಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಈ
Nobody wants to become rich late ಅಂತ ಹೇಳಿದ್ರಲ್ಲ ಸರ್.
ಲೇಟ್ ಹಾಂ ಎಲ್ರಿಗೂ ನಾಳೆನೇ ಶ್ರೀಮಂತ ಆಗ್ಬೇಕಂತ ಆಗುತ್ತೆ.
Correct sir, exactly
So ಈಗ 26 ವರ್ಷದವನಿಗೆ ಅನ್ಸುತ್ತೆ ನಾನು 28 ವರ್ಷದಲ್ಲೇ ಆಗಬೇಕು ಅಂತ ಅನ್ಸುತ್ತೆ, 28 ವರ್ಷದವನಿಗೆ ನಾನು 29, ಈಗ 35 ವರ್ಷದವ್ರಿಗೆ ಅನ್ಸಿರುತ್ತೆ ನಾನು 38 ವರ್ಷದಲ್ಲೇ ಆಗಬೇಕು ಅಂತ ಹೇಳಿ. ಬಟ್ ಅವ್ರು 26 ವರ್ಷದಲ್ಲೇ ಶುರು ಮಾಡ್ಬೋದಾಗಿತ್ತು ಅಲ್ವಾ?
correct sir, ಹೌದು ಹೌದು.
ನಿಧಾನವಾಗಿ ಶುರು ಮಾಡಿದ್ರು ಇವತ್ತಿಗೆ ಆಗಿರೋದು ಅದು. So it's better late than never ಅನ್ನೋ ಥರ ನಿಧಾನವಾಗಾದರೂ ಆಗಲಿ, ಬಟ್ ಅದು ನಿಮಗೆ ಒಂದು ಎಸ್ ಎಸ್ ಎಸ್
ಒಂದು ಅಪ್ರೋಚ್ ಇಟ್ಕೊಂಡು ಹೋಗ್ಬೇಕು ಸರ್, ಏನೇ ಮಾಡಿದ್ರು ಒಂದು ಅಪ್ರೋಚ್ ಇಟ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಯಾರ್ಯಾರು ಅಟ್ಲೀಸ್ಟ್ ಯಾರಿಂದ ಕಲಿಬೇಕು, ಅಟ್ಲೀಸ್ಟು ಕಲ್ತೇ ಮಾಡ್ಬೇಕು. ನನ್ನ ಪ್ರಕಾರ stock market investment is not easy. ಹಂಗೆ ಸುಮ್ಮನೆ ಎಲ್ಲೋ ನೋಡಿಬಿಟ್ಟೆ, ಯೂಟ್ಯೂಬ್ ನೋಡಿದೆ, ಇದು ನೋಡಿದೆ ಅಂತಲ್ಲ, ಅಲ್ಲಿ ಬಂದು ರಿಯಲ್ ಮಾರ್ಕೆಟ್ನಲ್ಲಿ ಕೂತ್ಕೊಂಡು ಏನೇನು ಪ್ರಾಬ್ಲಮ್ಸ್ ಬರ್ತವೆ ಏನು ಕಲ್ತ್ರೆ ಮಾತ್ರ ಅದು ಮಾಡಬೇಕು. ಇಲ್ಲದ್ರೆ long term investment best. But ಟ್ರೇಡಿಂಗ್ನಲ್ಲಿ ಚೆನ್ನಾಗಿ ದುಡ್ಡಿದೆ, ಇಲ್ಲ ಅಂತ ಹೇಳಲ್ಲ, ಬಟ್ ಕಲ್ತ್ರೆ ಮಾತ್ರ ಮಾಡಿರಿ, ಇಲ್ಲದ್ರೆ ಕೈ ಅದು ಹತ್ರನೂ ಬರಬೇಡಿ ಅದ್ರ ಹತ್ರ.
ಎಸ್ ಎಸ್ ನಿಮ್ಗೆ ಅದು ಮಾಡೋಕ್ಕಾಗಲ್ಲ ಅಂದರೆ ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಮರ್ತು.
Best fundamentally good stocks.
Okay.
ಬೇಕಾದ್ರೆ ನಮ್ಮ ಇನ್ಸ್ಟಿಟ್ಯೂಟಿಗೆ ಬಂದು ಬೇಕಾದ್ರೆ ಯಾರು ಕೇಳೋದಿದ್ರು ಬರಲಿ, ನಾನು ಹಂಗೆ ಹೇಳ್ಕೊಡ್ತೀನಿ. ನಾನು ಎಷ್ಟೊಂದು ಸರಿ ಫ್ರೀ ಸೆಮಿನಾರ್ಸ್ಗಳು ಮಾಡ್ತೀನಿ sir. The reason is simple, ಯಾರಿಗೋ ಒಬ್ರು ಯಾರೋ ಹೆಲ್ಪ್ ಆಗಲಿ, ಎಲ್ಲೋ ಒಬ್ರು ನೋಡಿ ಕೂತ್ಕೊಂಡಿರ್ತಾರೆ, ಹೆಲ್ಪ್ ಆಗಲಿ ಅದು. ಈ ಲೆವೆಲ್ಸಿಗೆ ಬಂದಾಗ ತೊಗೊಳ್ಳಿ, ಯಾವುದ್ಯಾವುದೋ ಗೊತ್ತಿಲ್ಲದ ಕಂಪ್ನಿಗಳೆಲ್ಲ ಹಾಕ್ಬೇಡ್ರಿ. ಒಳ್ಳೊಳ್ಳೆ ಫಂಡಮೆಂಟಲಿ ಗುಡ್ ಕಂಪ್ನೀಸ್ ಎಷ್ಟೊಂದಿದ್ದಾವೆ, ಅವನ್ನು ಬಿದ್ದಾಗ ತೊಗೊಳ್ರಿ. ಬಿದ್ದಾಗ ಅಂತ ಹೆಂಗೆ ಗೊತ್ತಾಗುತ್ತೆ? ಅದಕ್ಕೊಂದು ಪ್ಯಾರಾಮೀಟರ್ಸ್ ಫಿಕ್ಸ್ ಮಾಡಿದ್ದೇವೆ, 1 2 3 4 ಇಷ್ಟು, ಎಸ್ ಇವೆಲ್ಲ ಕ್ಲಿಕ್ ಆಯಿತು ಎಸ್ ಅಂದರೆ you can go for buying. Yes sir,
So ತುಂಬ thanks sir Dayanand sir, ನಮ್ಮ ಜೊತೆ ಮಾತಾಡೋದಕ್ಕಾಗಿ.
thank you so much sir, thank you so much sir.
ನಿಮ್ಮ ಒಂದು ಟೈಮನ್ನು ನಮ್ಗೆ ಕೊಟ್ಟರೆ ಮತ್ತು ನಮ್ಮ ವೀಕ್ಷಕರಿಗೆ ಸಾಕಷ್ಟು ಲಾಭ ತರುವಂಥ ಮತ್ತು ಕನ್ಸ್ಟ್ರಕ್ಟಿವ್ ಆಗಿರುವಂಥ ಅಡ್ವೈಸ್ಗಳನ್ನ ಕೊಟ್ಟಿದ್ದೀರಿ. ತುಂಬ ತುಂಬ thanks ನಿಮಗೆ.
ಧನ್ಯವಾದಗಳು sir, thank you so much.
Thank you very much Dayanand Bongale ಸರ್ಗೆ thanks ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇದು 4 ಸರಣಿಗಳ ಕಾರ್ಯಕ್ರಮ ನಾವು ಮಾಡಿರುವಂಥದ್ದು. ಸೊ ದಯವಿಟ್ಟು 4 ಕಾರ್ಯಕ್ರಮಗಳನ್ನ ನೋಡಿ. ಇವತ್ತೇ ನೀವು ನೋಡ್ತಾ ಇದ್ದರೆ ಕಳೆದ 3 ಎಪಿಸೋಡ್ಗಳನ್ನ ಕೂಡ ನೋಡಿ ಆಮೇಲೆ ಒಂದು ನಿರ್ಧಾರಕ್ಕೆ ಬನ್ನಿ. ನೀವು ಅಂದರೆ stock market ಎಂಟ್ರಿ ಕೊಡುವಂಥ ನಿರ್ಧಾರ ಇರ್ಬೋದು, ಇನ್ವೆಸ್ಟ್ ಮಾಡುವಂಥ ನಿರ್ಧಾರ ಇರ್ಬೋದು. ಬಟ್ ಆ ನಿರ್ಧಾರ ಕೈಗೊಳ್ಳೋಕ್ಕೆ ಮುಂಚೆ ಒಬ್ಬ ಗುರು ಹತ್ರ ಹೋಗಿ ನೀವು ತಿಳ್ಕೊಳ್ಳಿ ಒಂದಷ್ಟು ವಿಚಾರಗಳನ್ನ ಅಂತ ಹೇಳ್ತೀನಿ. ಮತ್ತು ನಿಮಗೆ ಬೇಕು ಅಂತಂದರೆ ದಯವಿಟ್ಟು CA Dayanand Bongale stock market training institute Rajajinagar first ಬ್ಲಾಕಲ್ಲಿದೆ, ಅಲ್ಲೂ ಕೂಡ ನೀವು ಹೋಗ್ಬೋದು. ಅದರ ಫೋನ್ ನಂಬರ್, ಕಾಂಟ್ಯಾಕ್ಟ್ ಡೀಟೇಲ್ನ ನಾವು ನಮ್ಮ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀವಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.